ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನೆಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಕನ್ನಡದಲ್ಲಿ ಕಾನೂನು ಚಾನೆಲ್ನ ಕುರಿತು ಜೊತೆಗೆ ಒಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳ ರಾಂಗ್ ಇನ್ಫಾರ್ಮೇಷನ್ಗಳಿಂದ ಆಗುವಂತಹ ಅನಾಹುತಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. Hindu Property Act 2025, ಅಪ್ಪನ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಹಕ್ಕಿಲ್ಲ, ಸುಪ್ರೀಂ ಕೋರ್ಟ್ ತೀರ್ಪು, ಬ್ರೇಕಿಂಗ್ ನ್ಯೂಸ್ ಎಂದು ದೊಡ್ಡದಾಗಿ ಹೆಡ್ಲೈನ್ ಕೊಡೋದು, ಅಂದರೆ ತಂಬ್ನೈಲ್ನ ಕೊಡ್ತಾರೆ. ವಿಡಿಯೋ ಓಪನ್ ಮಾಡಿದರೆ ರಾಂಗ್ ಇನ್ಫಾರ್ಮೇಷನ್ಗಳು ಇರುತ್ತೆ. ಇದರಿಂದ 5 ವರ್ಷ LLB ಮುಗಿಸಿ ಲಾ ಪ್ರಾಕ್ಟೀಸ್ ಮಾಡಿ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಬಂದರೂ ಕೂಡ ಆ ತೀರ್ಪನ್ನು ಓದಿ ಅರ್ಥೈಸಿ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಕನ್ನಡದಲ್ಲಿ ತಿಳಿಸುವಂತಹ ಅಡ್ವೊಕೇಟ್ಸ್ಗಳನ್ನು ಕೂಡ ನಂಬಬಾರದು ಅನ್ನೋ ಭಾವನೆ ಜನರಿಗೆ ಬಂದ್ಬಿಡುತ್ತೆ. ಒಂದಿಷ್ಟು ರಾಂಗ್ ಇನ್ಫಾರ್ಮೇಷನ್ ಕೊಡುವಂತಹ ಚಾನೆಲ್ಗಳಿಂದ ಸರಿಯಾದ ಮಾಹಿತಿ ಕೊಡುವವರ ಬಗ್ಗೆ ಕೂಡ ನಂಬಿಕೆ ಹೊರಟು ಹೋಗುತ್ತೆ. Hindu Property Act 2025 ಎಂಬ ವಿಶೇಷ ಕಾನೂನು ಯಾವುದು ಕೂಡ ಜಾರಿಯಾಗಿಲ್ಲ. ಒಂದಿಷ್ಟು ಫೇಕ್ ನ್ಯೂಸ್ಗಳನ್ನು ನೋಡಿ ಕನ್ನಡದಲ್ಲಿ ಕಾನೂನು ಚಾನೆಲ್ಗೆ ಕಾಲ್ ಮಾಡಿ 2025ರ ಹಿಂದೂ ಪ್ರಾಪರ್ಟಿ ಆ್ಯಕ್ಟ್ನ ನೀವ್ಯಾಕೆ ತಿಳಿಸ್ತಾ ಇಲ್ಲ ಅಂತ ಕೇಳ್ತಿದ್ದಾರಂತೆ. ದಯವಿಟ್ಟು ಗಮನಿಸಿ, ಕನ್ನಡದಲ್ಲಿ ಕಾನೂನು ಚಾನೆಲ್ನ ಉದ್ದೇಶ ವಿದ್ಯಾರ್ಥಿಗಳಿಗೆ ಕಾನೂನು ಶಿಕ್ಷಣವನ್ನು, ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂಥದ್ದು, ಇತ್ತೀಚಿನ ತೀರ್ಪುಗಳ ಬಗ್ಗೆ ತಿಳಿಸುವಂಥದ್ದು ಆಗಿರುತ್ತೆ. ಯಾವುದೇ ರಾಂಗ್ ಇನ್ಫಾರ್ಮೇಷನ್ಗಳನ್ನು ಈ ಚಾನೆಲ್ನಲ್ಲಿ ನೀಡೋದಿಲ್ಲ. ಒಂದು ರಾಂಗ್ ಇನ್ಫಾರ್ಮೇಷನ್ ಅಥವಾ ಕಾನೂನಿನ ತಪ್ಪು ತಿಳುವಳಿಕೆಗಳಿಂದ ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿರುವಂತಹ ಆಸ್ತಿಯನ್ನ ಕಳೆದುಕೊಳ್ಳುವಂಥದ್ದು ಕೂಡ ಬರಬಹುದು. ಅಂದ್ರೆ ಹೇಗಿದ್ರೂ ಆಸ್ತಿಯಲ್ಲಿ ಪಾಲು ಹೋಗಲ್ಲ ಅನ್ನೋ ನಂಬಿಕೆಯಿಂದ ಕಾಂಪ್ರಮೈಸ್ ಮಾಡಿಕೊಳ್ಳುವಂತಹ ಕೇಸ್ಗಳನ್ನು ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳದೇನೆ ಆಸ್ತಿಯನ್ನ ಕಳೆದುಕೊಳ್ಳುವಂತಹ ಚಾನ್ಸಸ್ ಕೂಡ ಬರಬಹುದು. ಒಂದು ತಪ್ಪು ಕಾನೂನು ತಿಳುವಳಿಕೆ ನಿಮ್ಮನ್ನ ಯಾವ ಹಂತಕ್ಕೆ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಕಾನೂನು ಅನ್ನೋದು ಸಮುದ್ರ ಇದ್ದ ಹಾಗೆ. ದಯವಿಟ್ಟು ರಾಂಗ್ ಇನ್ಫಾರ್ಮೇಶನ್ಗಳನ್ನ ಅಥವಾ ಫೇಕ್ ನ್ಯೂಸ್ಗಳನ್ನ ನಂಬಿ ನೀವುಗಳೇ ನಿರ್ಧಾರವನ್ನ ತೆಗೆದುಕೊಳ್ಬೇಡಿ. ನಿಮ್ಮ ಹತ್ತಿರದ ವಕೀಲರನ್ನ ಭೇಟಿಯಾಗಿ ಕಾನೂನು ಸಲಹೆಯನ್ನ ಪಡೆದುಕೊಳ್ಳಿ. ಕಾನೂನು ಸಲಹೆ ಪಡೆಯೋದು ಅಂದ್ರೆ ನೀವೇನೋ ಕೇಳಿದ್ರಿ, ಅವರೇನೋ ಹೇಳಿದ್ರು ಅಂತ ಆಗಬಾರ್ದು. ನೀವು ಕೇಳ್ತಾ ಇರುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ತೀರ್ಪುಗಳು ಬಂದಿದಾವ, ನಿಮ್ಮ ವಿಷಯದ ಕುರಿತು ಮಾಹಿತಿಯನ್ನ ಪಡೆದುಕೊಂಡಾಗ ಆ ಮಾಹಿತಿ ಯಾವ ಪುಸ್ತಕದಲ್ಲಿ ಇದೆ, ಯಾವ ಸೆಕ್ಷನ್ ಅಪ್ಲೈ ಆಗುತ್ತೆ ಅಂತ ತಿಳಿದುಕೊಂಡಾಗ ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕದ ಹಾಗೆ ಆಗುತ್ತೆ. ನಾವು ಅಡ್ವೊಕೇಟ್ಸ್ ಆಗಿ ಪಬ್ಲಿಕ್ ಪ್ಲಾಟ್ಫಾರ್ಮ್ಗಳಲ್ಲಿ ರಾಂಗ್ ಇನ್ಫಾರ್ಮೇಷನನ್ನು ಕೊಟ್ಟರೆ ನಮ್ಮ ವೃತ್ತಿ ಧರ್ಮಕ್ಕೆ ನಾವು ಮಾಡುವಂತಹ ಮೋಸ ಆಗುತ್ತೆ. ಕನ್ನಡದಲ್ಲಿ ಕಾನೂನು ಚಾನೆಲ್ನಲ್ಲಿ ಮಾಹಿತಿ ನೀಡ್ತಾ ಇರೋದು ಒಬ್ಬ ಅಡ್ವೊಕೇಟ್ ಆಗಿರೋದ್ರಿಂದ ಒಂದಿಷ್ಟು ಫೇಕ್ ನ್ಯೂಸ್ಗಳನ್ನು ಹಬ್ಬಿಸುವವರ ವಿರುದ್ಧ ಧ್ವನಿ ಎತ್ತಲೇಬೇಕಾಯಿತು. ಕಾನೂನಿನ ಬಗ್ಗೆ ಸರಿಯಾದ ಮಾಹಿತಿ ನೀಡ್ತಾ ಇರುವವರ ವಿರುದ್ಧ ಖಂಡಿತ ಮಾತಾಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳಿದುಕೊಳ್ಬೇಡಿ. ಸರಿಯಾದ ಅಧ್ಯಯನ ಇಲ್ಲದೇನೆ ಮಾಹಿತಿ ನೀಡುವವರ ವಿರುದ್ಧ ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಚಾನೆಲ್ನಲ್ಲಿ ಕಮೆಂಟ್ ಆಫ್ ಇರುತ್ತೆ. ಯಾಕಂದ್ರೆ ಈಗಾಗಲೇ ನಡೆಯುತ್ತಿರುವ ಪ್ರಕರಣಗಳ ಬಗ್ಗೆ ಚರ್ಚಿಸೋದು ಅಥವಾ ಒಂದು ವಾಕ್ಯದಲ್ಲಿ ಕಾನೂನಿನ ವಿಷಯದ ಬಗ್ಗೆ ಉತ್ತರಿಸೋದು ತಪ್ಪಾಗುತ್ತೆ. ಅರ್ಧಂಬರ್ಧ ವಿಷಯಗಳನ್ನ ತಿಳಿದು ಏನೇನೋ ಕಮೆಂಟ್ಗಳನ್ನ ಮಾಡೋದು ಖಂಡಿತ ಸಾಧ್ಯ ಇಲ್ಲ. ಈ ಚಾನೆಲ್ನ ಕುರಿತು ಅಥವಾ ಈ ಚಾನೆಲ್ನಲ್ಲಿ ಹಾಕುವ ವಿಷಯದ ಕುರಿತು ಫರ್ದರ್ ಕ್ಲಾರಿಫಿಕೇಶನ್ ಇದ್ದಲ್ಲಿ ಕನ್ನಡದಲ್ಲಿ ಕಾನೂನು ಚಾನೆಲ್ನ ನಂಬರ್ ಇದೆ, ಕ್ಲಾರಿಫಿಕೇಶನ್ ಅನ್ನ ಪಡೆದುಕೊಳ್ಬಹುದು. ಮತ್ತೊಂದು ವಿಚಾರ ಅಂದ್ರೆ Hindu Property Act 2025 ಅನ್ನುವಂತಹ ವಿಶೇಷವಾದಂತಹ ಕಾನೂನು ಯಾವುದು ಕೂಡ ಜಾರಿಯಲ್ಲಿಲ್ಲ. ಆದರೆ 2025ರ ಪ್ರಕಾರ ಭಾರತದಲ್ಲಿ ಹಿಂದೂ ಮಹಿಳೆಯರ ಆಸ್ತಿ ಹಕ್ಕುಗಳನ್ನು ಹಿಂದೂ ಸಕ್ಸೇಷನ್ ಆಕ್ಟ್ 1956 ಮತ್ತು ಹಿಂದೂ ಸಕ್ಸೇಷನ್ ಆಕ್ಟ್ ಅಮೆಂಡ್ಮೆಂಟ್ ಆಗಿರುವಂತಹ ಆಕ್ಟ್ 2005 ಇದು ನಿರ್ಧರಿಸುತ್ತೆ. 2025ರ ಪ್ರಕಾರ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಗ ಮತ್ತು ಮಗಳಿಗೆ ಸಮಾನ ಹಕ್ಕು ಇರುತ್ತೆ. ತಂದೆ 2005ರ ಮೊದಲು ಮರಣ ಹೊಂದಿದ್ರೂ ಕೂಡ ಹೆಣ್ಣು ಮಕ್ಕಳಿಗೆ ಹಕ್ಕು ಇದ್ದೇ ಇರುತ್ತೆ. 2005ಕ್ಕೂ ಮೊದಲು ಪಾರ್ಟಿಷನ್ ಆಗದೆ ಹಾಗೆ ಉಳಿದಿರುವ ಆಸ್ತಿಯಲ್ಲಿ ವಿವಾಹಿತ ಮಗಳಿಗೂ ಕೂಡ ಹಕ್ಕಿದ್ದೇ ಇರುತ್ತೆ. ಎಕ್ಸಾಂಪಲ್ ಸಮೇತ ಹೇಳಬೇಕು ಅಂದ್ರೆ, ಕುಟುಂಬದ ಆಸ್ತಿಯಲ್ಲಿ 2002ರಲ್ಲಿ ತಂದೆ ಮತ್ತು 3 ಗಂಡು ಮಕ್ಕಳ ಮಧ್ಯೆ ಪಾರ್ಟಿಷನ್ ಮಾಡಲು ಪ್ರಕ್ರಿಯೆ ಶುರುವಾಗಿರುತ್ತೆ. ಆದರೆ ಪಾರ್ಟಿಷನ್ ಪೂರ್ಣಗೊಳ್ಳುವ ಮೊದಲೇ ತಂದೆ ಮರಣ ಹೊಂದಿರ್ತಾರೆ. ಆಗ 2005ಕ್ಕೆ ಪೌತಿ ಖಾತೆಯಡಿ 3 ಜನ ಗಂಡು ಮಕ್ಕಳ ಹೆಸರಿಗೆ ಖಾತೆ ಬದಲಾವಣೆ ಆಗುತ್ತೆ. 3 ಜನರ ಹೆಸರಲ್ಲೂ ಜಂಟಿಯಾಗಿರುತ್ತೆ. 2017ರಲ್ಲಿ 3 ಜನ ಗಂಡು ಮಕ್ಕಳ ಒಬ್ಬಳೇ ಸಹೋದರಿ ಇರ್ತಾಳೆ. ಅವಳು ತನ್ನ ಪಾಲಿಗಾಗಿ ಕೋರ್ಟ್ ಮೆಟ್ಟಿಲೇ ಇರ್ತಾಳೆ. ಕೋರ್ಟ್ ಅವಳಿಗೆ ಹಕ್ಕು ಇದೆ ಅಂತ ಹೇಳಿ ತೀರ್ಪನ್ನ ನೀಡಿ ಅವಳ ಪಾಲಿನ ಆಸ್ತಿಯನ್ನ ಕೊಡಿಸುತ್ತೆ. ಅಂದ್ರೆ ಇದರ ಅರ್ಥ 2005ಕ್ಕೂ ಮೊದಲು ತಂದೆ ಮರಣ ಹೊಂದಿದ್ರೂ ಕೂಡ ಮಗಳ ಹಕ್ಕು ಹಾಗೆ ಇರುತ್ತೆ. ಮಗಳಿಗೆ ಹಕ್ಕು ಬರಬೇಕು ಅಂದ್ರೆ 2005ರ ನಂತರ ತಂದೆ ಜೀವಂತವಾಗಿರ್ಬೇಕು ಎಂದು ಪ್ರಕಾಶ್ ವರ್ಸಸ್ ಪೂಲವತಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ 2015ಕ್ಕೆ ತೀರ್ಪನ್ನ ನೀಡಿತ್ತು. ಆದರೆ Vinita Sharma versus Rakesh Sharma landmark judgment ಬಂದ ಮೇಲೆ ಇದು ಸುಪ್ರೀಂ ಕೋರ್ಟ್ 2020ಕ್ಕೆ ನೀಡಿರುವಂತಹ ತೀರ್ಪು. ಆ ತೀರ್ಪಿನಲ್ಲಿ ಪುತ್ರಿಗೆ ಹುಟ್ಟಿದಾಗಿಂದಲೂ ಕೂಡ ಕೋಪಾರ್ಸ್ನರ್ ಹಕ್ಕು ಬರುತ್ತದೆ. ತಂದೆ 2005ರ ಮೊದಲು ಮರಣ ಹೊಂದಿದ್ರೂ ಕೂಡ ಹಕ್ಕು ಕಳೆದು ಹೋಗೋದಿಲ್ಲ. 2005ರ ತಿದ್ದುಪಡಿ ಪ್ರಾಸ್ಪೆಕ್ಟಿವ್ ಪ್ಲಸ್ ರೆಟ್ರೋ ಆಕ್ಟಿವ್ ಸ್ವರೂಪ. ಅಂದ್ರೆ ತಿದ್ದುಪಡಿ 2005ರಲ್ಲಿ ಜಾರಿಯಾದ್ರೂ ಕೂಡ ಮಗಳಿಗೆ ಹಕ್ಕು ಜನ್ಮದಿಂದಲೇ, ಅಂದ್ರೆ ರೆಟ್ರೋ ಆಕ್ಟಿವ್ ಎಫೆಕ್ಟ್. ಆದ್ರೆ ಹಕ್ಕು 2005ರಿಂದ ಫುಲ್ಲಿ ಎನ್ಫೋರ್ಸೆಬಲ್, ಅಂದ್ರೆ ಪ್ರೊಸ್ಪೆಕ್ಟಿವ್ ಎಫೆಕ್ಟ್. ತಂದೆ 2005ರ ಮೊದಲು ಸತ್ರೂ ಕೂಡ ಮಗಳಿಗೆ ಹಕ್ಕು ಇರುತ್ತೆ. 2005ರ ಮೊದಲು ಪಾರ್ಟಿಷನ್ ಅಂದ್ರೆ ಆಸ್ತಿ ಹಂಚಿಕೆ ಮಾಡಿದ್ರೆ ಅದರ ದಾಖಲೆ ಬೇಕಾಗತ್ತೆ, ಪಾರ್ಟಿಷನ್ ಡೀಡ್ ಇರಬೇಕಾಗತ್ತೆ ಅಥವಾ ಕೋರ್ಟ್ ಡಿಕ್ರಿ ಇರಬೇಕಾಗತ್ತೆ. ಕೇವಲ ಮಾತಿನ ಆಧಾರದ ಮೇಲೆ ನಡೆದ ಪಾರ್ಟಿಷನ್ ಅನ್ನ ಪರಿಗಣನೆ ಮಾಡೋದಿಲ್ಲ, ಅಂದ್ರೆ ಕೋರ್ಟ್ ಅದನ್ನ ಪರಿಗಣಿಸೋದಿಲ್ಲ. ಅಂದ್ರೆ ಪಾರ್ಟಿಷನ್ ದಾಖಲೆ ಸರಿಯಾಗಿ ಇಲ್ಲದಿದ್ರೆ ಮಗಳಿಗೆ ಇನ್ನೂ ಕೂಡ ಹಕ್ಕು ಉಳಿದಿರುತ್ತೆ, ನೆನಪಿರ್ಲಿ. ಇದರಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ, ಇನ್ನೂ ಬೇಕಾದಷ್ಟು ಹೇಳೋದಿದೆ. ಪ್ರತಿಯೊಬ್ಬರದ್ದು ಕೂಡ ಒಂದೊಂದು ರೀತಿಯ ಸಮಸ್ಯೆಗಳಿರುತ್ತೆ.
ಅದೆಲ್ಲದಕ್ಕೂ ಕೂಡ ಕಾನೂನಿನಲ್ಲಿ ಪರಿಹಾರ ಖಂಡಿತ ಇರುತ್ತೆ ಅಂತ ಹೇಳ್ತಾ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.